ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲ್ಪಡಲಿ. ಈ ಸತ್ಯವೇದ ಶಾಲೆ ಎನ್ನುವಂಥ ಕಾರ್ಯಕ್ರಮಗಳೊಂದಿಗೆ ನಿಮ್ಮನ್ನು ತಿರುಗೊಂದಾವರ್ತಿ ಭೇಟಿಯಾಗುವುದಕ್ಕಾಗಿ ಸರ್ವಶಕ್ತನಾದ ದೇವರು ನನ್ನ ಜೀವಿತದಲ್ಲಿ ಮಾಡಿಕೊಟ್ಟಂಥ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಕಳೆದ ವಾರಗಳು ನಾವು ಕಲಿತಂಥ ವಾಕ್ಯಗಳು ನಮ್ಮೆಲ್ಲರ ಜೀವನಕ್ಕೆ ಆಶೀರ್ವಾದವಾಯಿತೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ವಾರ ಅದರ ಮೂರನೆಯ ಭಾಗ ನಮಗೆ ಒಟ್ಟಾಗಿ ಸೇರಿ ಕಲಿಯೋಣ. ಕಳೆದ ವಾರಗಳು ನಾವು ಕಲಿತ ಹಾಗೆ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಅದೇ ರೀತಿ ಹುಡುಕಿರಿ ನಿಮಗೆ ಸಿಕ್ಕುವುದು ಎನ್ನುವಂಥ ಎರಡು ಶಿರೋನಾಮಗಳು ನಾವು ಕಲಿತಾ ಇದ್ವಿ. ಇವತ್ತು ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು ಎನ್ನುವ ಎನ್ನುವಂಥ ಭಾಗದ ಮೂಲಕವಾಗಿ ಕೆಲವು ಪದಗಳನ್ನು, ಕೆಲವು ಆ ವಾಕ್ಯಗಳನ್ನು ನಿಮ್ಮೊಂದಿಗೆ ಹಂಚುವುದಕ್ಕಾಗಿ ದೇವರ ನಾಮದಲ್ಲಿ ನಿಶ್ಚಯಪಡುತ್ತಾ ಇದ್ದೇನೆ. ನಾವು ಒಟ್ಟಾಗಿ ಸೇರಿ ಕಲಿಯೋಣ. ನಮ್ಮ ಪ್ರಾರಂಭದ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಅದರ ಏಳನೇ ವಾಕ್ಯದ ಪ್ರಾರಂಭದ ಭಾಗ. ಅಲ್ಲಿ ಕಾಣುವಂಥ ಎರಡು ಪದಗಳು ಕಲಿತಾ ಇತ್ತು. ಮೂರನೇ ಪದ ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಕೆಳಗಿದೆ ತಟ್ಟುವಂಥ ಪ್ರತಿಯೊಂದು ಮನುಷ್ಯನು ಕೂಡ ಅವನಿಗೋಸ್ಕರವಾಗಿ ತೆರೆಯಲ್ಪಡುತ್ತೆ. ಯಾವಾಗ ನಾವು ತಟ್ಟುತ್ತೇವೆ? ತಟ್ಟುವುದು ಎನ್ನುವಂಥ ಪದದ ಅರ್ಥ ಏನು? ಎಲ್ಲಾದರೂ ಒಂದು ಬಾಗಿಲು ಮುಚ್ಚಲ್ಪಟ್ಟಿದ್ರೆ ನಾವು ಹೋಗಬೇಕಾದ ಭಾಗದಲ್ಲಿ ನಾವು ಹೋಗಲಿಕ್ಕೆ ಸಾಧ್ಯವಾಗದ ಹಾಗೆ ಏನಾದರೂ ಒಂದು ಭಾಗ ಮುಚ್ಚಲ್ಪಟ್ಟಿದ್ರೆ ನಾವು ಅಲ್ಲಿ ತಟ್ಟಲಿಕ್ಕಾಗಿ ಪ್ರಾರಂಭಿಸ್ತೇವೆ. ನಮ್ಗೆ ಗೊತ್ತು, ಸಾಧಾರಣ ನಾವೊಂದು ಮನೆಗೆ ಹೋಗುವಾಗ ಪ್ರಾರಂಭವಾಗಿ ಆ ಮನೆಗೆ ಹೋಗಿ ನಾವು ಬಾಗಿಲನ್ನು ತಟ್ಟುತ್ತೇವೆ. ಯಾಕಂದರೆ ಅದರ ಒಳಗಡೆ ನಾವು ಪ್ರವೇಶಿಸಬೇಕು, ಅಥವಾ ಒಳಗಿರುವಂಥ ವ್ಯಕ್ತಿಗಳೊಂದಿಗೆ ಮಾತಾಡಬೇಕು, ಅಥವಾ ಒಳಗಿರುವಂಥ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು. ಅದಕ್ಕೆ ಬಾಗಿಲು ತೆರೆಯುವುದಕ್ಕೋಸ್ಕರ ಹೊರಗಡೆಯಿಂದ ತಟ್ಟುತ್ತೀವಿ. ಯೇಸು ಸ್ವಾಮಿ ಅದನ್ನೇ ನಮಗೆ ಹೇಳಿಕೊಟ್ಟಿರುವಂಥದ್ದು, ನೀವು ತಟ್ಟುವಂಥವರಾಗಿರಬೇಕು, ತಟ್ಟಿರಿ ನಿಮಗೆ ತೆರೆಯಲ್ಪಡುತ್ತೆ. ನಾವು ತಟ್ಟದೆ ನಾವು ಕುಳಿತುಕೊಂಡಲೇ ಬರಲಿ ಎಂಬುದಾಗಿ ಕೂತ್ಕೊಂಡ್ರೆ ಯಾವುದು ನಮ್ಮ ಜೀವಿತದಲ್ಲಿ ಸಂಭವಿಸುವುದಿಲ್ಲ. ಎಲ್ಲ ನಾನು ಕುಳಿತುಕೊಂಡ ಭಾಗದಲ್ಲಿ ಬರಬೇಕು, ನಾನು ನೆನೆಸಿದ ಕಡೆಗಳಲ್ಲಿ ಬರಬೇಕು ಎಂಬ ಅನಿಸಿಕೆ ನಮ್ಮೊಳಗಿದ್ದರೆ ಅದು ಸಾಧ್ಯವಾಗುವುದಿಲ್ಲ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನೀವು ತಟ್ಟುತ್ತಲೇ ಇರಬೇಕು. ಇದು ಸಹ ಇದರ ಬಗ್ಗೆ ನಾವು ಕಲಿಯೋಣ. ತಟ್ಟಬೇಕೆಂಬುದಾಗಿ ಹೇಳುವಾಗ ನಮ್ಮ ಮುಂದೆ ಯಾವುದೋ ಒಂದು ಬಾಗಿಲು ಮುಚ್ಚಲ್ಪಟ್ಟಿದೆ, ಅದು ತೆರೆದು ಬರಬೇಕು. ಒಂದು ಆಶೀರ್ವಾದ ಆ ಬಾಗಿಲಿನ ಆಚೆ ಕಡೆ ಇದೆ, ಅಥವಾ ಈ ಆ ಭಾಗ ತೆರೆದು ಬಂದರೆ ಅದರ ನಂತರ ಏನೋ ಒಂದು ಆಶೀರ್ವಾದ ಇದೆ. ಆದರೆ ಅದನ್ನು ನಮ್ಮ ಜೀವಿತದಲ್ಲಿ ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗದ ಹಾಗೆ ಮುಚ್ಚಲ್ಪಟ್ಟಂಥ ಒಂದು ಅವಸ್ಥೆ. ಅದನ್ನು ನೋಡಿಕೊಂಡು ಯೇಸು ಹೇಳುವಂಥ ತಟ್ರಿ, ಅದು ನಿಮಗಾಗಿ ತೆರೆದು ಬರುತ್ತೆ. ಇವತ್ತು ಮುಚ್ಚಲ್ಪಟ್ಟಂಥ ಅವಸ್ಥೆ, ಇವತ್ತು ಎಲ್ಲವೂ ಕ್ಲೋಸ್ ಆಗಿರುವಂಥ ಅವಸ್ಥೆ, ಆದರೆ ಅದು ನಿಮಗಾಗಿ ತೆರೆಯುವಂಥ ಒಂದು ದಿವಸ ಇದೆ, ನಿಮ್ಮ ಮುಂದೆ ತೆರೆದು ಬರುವಂಥ ಒಂದು ದಿವಸ ಇದೆ. ನೀವು ಮಾಡಬೇಕಾದದ್ದು ತಟ್ಟುತ್ತಾ ಇರಬೇಕು.
ಪ್ರಿಯ ವೀಕ್ಷಕರೇ, ದೇವರ ವಾಕ್ಯದ ಮೂಲಕ ಪ್ರೀತಿಯಿಂದ ನಿಮ್ಮೊಂದಿಗೆ ಹೇಳಲಿಕ್ಕಾಗಿ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಿಮ್ಮ ಜೀವನದ ಮುಂದೆ ಮುಚ್ಚಲ್ಪಟ್ಟಂಥ ಯಾವ ಅವಸ್ಥೆಗಳಿದೆ, ಯಾವ ಬಾಗಿಲು ನಿಮ್ಮ ಮುಂದೆ ಮುಚ್ಚಲ್ಪಟ್ಟಿದೆ, ಅನೇಕ ದಿವಸಗಳಾಗಿ ಒಂದು ಬಿಡುಗಡೆ ಇಲ್ಲದೆ, ಅನೇಕ ದಿವಸಗಳಾಗಿ ಒಂದು ಪರಿಹಾರ ಕಾಣದೆ ಮುಚ್ಚಲ್ಪಟ್ಟಂಥ ಅವಸ್ಥೆಗಳೊಂದಿಗೆ ಇದ್ದರೆ, ಇವತ್ತು ದೇವರ ವಾಕ್ಯ ನಿಮ್ಮೊಂದಿಗೆ ಸ್ಪಷ್ಟವಾಗಿ ಮಾತಾಡ್ತಾ ಇದೆ. ಈ ದಿನ ದೇವರು ತೆರೆಯುವಂಥ ದಿವಸ, ಈ ವಾರ ದೇವರು ನಿಮ್ಮ ಜೀವಿತದಲ್ಲಿ ತೆರೆಯಲ್ಪಡುವಂಥ ವಾರಗಳಾಗಿ ಮಾರ್ಪಡುತ್ತೆ. ಇನ್ನು ಮುಂದೆ ಇರುವಂಥ ಈ ವರ್ಷಗಳ ಕೊನೆಯ ಕಾಲ ನಿಮ್ಮ ಜೀವನದ ಮುಚ್ಚಲ್ಪಟ್ಟಂಥ ಹಾದಿಗಳು ತೆರೆಯಲ್ಪಡುವಂಥ ದಿವಸಗಳಾಗಿ ಮಾರ್ಪಡಲಿ. ನಮ್ಮ ಭಾಗಕ್ಕೆ ನಮ್ಮ ಗಮನವನ್ನು ಸಲ್ಲಿಸೋಣ. ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಒಂದು ಎರಡು ವಿಷಯದೊಂದಿಗೆ ನಿಮ್ಮೊಂದಿಗೆ ಮಾತನಾಡಲಿಕ್ಕಾಗಿ ನಾನು ಇಚ್ಛೆಪಡುತ್ತೇನೆ. ಪ್ರಾರಂಭವಾಗಿ ಲೂಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಅದರ ಐದನೇ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಸಲ್ಲಿಸೋಣ. ಯೇಸು ಸ್ವಾಮಿ ಒಂದು ಸಾಮ್ಯವಾಗಿ ಹೇಳಿರುವಂಥ ಪದ ಯಾವ ರೀತಿಯಾಗಿ ನಾವು ತಟ್ಟಬೇಕು ಎನ್ನುವಂಥ ಒಂದು ಉದಾಹರಣೆ ಯೇಸು ಬಹಳ ಸ್ಪಷ್ಟವಾಗಿ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಬನ್ನಿ ನಾವು ಆ ಕಡೆಗೆ ಹೋಗೋಣ. ಇಲ್ಲಿ ಕಾಣುತ್ತ ಹನ್ನೊಂದನೇ ಅಧ್ಯಾಯ ಅದರ ಐದನೇ ವಾಕ್ಯದಿಂದ ಒಂದು ಪದವನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಮತ್ತು ಅವರಿಗೆ ಹೇಳಿದ್ದೇನೆಂದರೆ, ನಿಮ್ಮಲ್ಲಿ ಒಬ್ಬನಿಗೆ ಒಬ್ಬ ಸ್ನೇಹಿತನಿದ್ದಾನೆ ಎಂದು ಹೇಳಿಕೊಳ್ಳೋಣ. ಅವನು ಸುರುವ ಸರ್ವತ್ತಿನಲ್ಲಿ ಆ ಸ್ನೇಹಿತನ ಬಳಿಗೆ ಹೋಗಿ, ಸ್ನೇಹಿತನೇ, ನನಗೆ ಮೂರು ರೊಟ್ಟಿಯನ್ನು ಕಡವಾಗಿ ಕೊಡು ಎಂದು ಕೇಳಿಕೊಳ್ಳುತ್ತಾನೆ. ಒಬ್ಬ ಸ್ನೇಹಿತ ನಿರೀಕ್ಷಿಸದೇ ಇರುವಂಥ ಸಮಯದಲ್ಲಿ ಅಲ್ಲಿ ಕಾಣುತ್ತ ಹೊತ್ತು ಮೀರಿ ಯಾವುದೋ ಒಂದು ಸಮಯ, ಆತನು ಸಾಧಾರಣವಾಗಿ ನಿರೀಕ್ಷೆ ಇಟ್ಟ ಸಮಯಕ್ಕಿಂತಲೂ ಲೇಟಾಗಿ ಅಥವಾ ಒಂದು ವೇಳೆ ತಡವಾಗಿ ಆ ಮನೆಗೆ ಅವನು ಬರ್ತಾ ಇದ್ದಾನೆ. ತಕ್ಷಣ ಬಂದಾಗ, ಅಯ್ಯೋ ಬಂದಂಥ ಅತಿಥಿಗೆ ಏನಾದರೂ ಕೊಡಬೇಕಲ್ಲ. ಸಾಧಾರಣವಾಗಿ ನಮ್ಮ ಮನೆಗಳಲ್ಲಿ ಯಾರಾದರೂ ಗೆಸ್ಟುಗಳು ಬಂದಾಗ ನಮ್ಮ ಮನೆಗಳಲ್ಲಿ ಏನಿದ್ದೇವೋ ನಾವು ಅದನ್ನು ಕೊಡ್ತೀವಿ. ಬಂದ ತಕ್ಷಣ ಅವರಿಗೆ ಒಂದು ಚಹಾ ಕೊಡುವಂಥದ್ದು, ಊಟ ಮಾಡುವಂಥ ಸಮಯದಲ್ಲಿ ಬಂದರೆ ಅವರಿಗೆ ಊಟವನ್ನು ಬಡಿಸುವಂಥದ್ದು, ಟೀ ಕುಡಿಯುವಂಥ ಸಮಯದಲ್ಲಿ ಬಂದರೆ ಅವರಿಗೆ ಚಹಾವನ್ನು ಕೊಡುವಂತೆಲ್ಲ ನಮಗೆ ಸಹಜವಾಗಿ ತಿಳಿದಿರುವಂಥ ವಿಷಯ. ಇಲ್ಲಿ ಕಾಣ್ತಾ ಇದೆ, ಇವನು ಬಂದಾಗ ರಾತ್ರಿ ತಡ ಮಾಡಿ ಬಂದ, ಅವನೇನು ತಿನ್ನದೆ ಬಂದಿರಬೇಕು, ಅವನಿಗೆ ಬೇಗನೆ ಹೊಟ್ಟೆ ಹಸಿವ ಕಾರಣದಿಂದ ಏನಾದರೂ ಕೊಡಬೇಕು. ಆದರೆ ಈ ಕೊಡಲಿಕ್ಕಾಗಿ ಈ ವ್ಯಕ್ತಿಯ ಮನೆಯಲ್ಲಿ ಏನೂ ಇಲ್ಲ. ಬಹಳ ದೂರದಿಂದ ಬಂದಂತಹ ಅತಿಥಿ, ಅವನಿಗೆ ಏನಾದರೂ ಕೊಡದೇ ಇದ್ದರೆ ಸಾಧ್ಯವಾಗಲ್ಲ, ಏನಾದರೂ ಕೊಡಲೇಬೇಕು ಎನ್ನುವಂಥ ಆ ಒಂದು ಆ ವ್ಯಥೆ, ಮನಸ್ಸಿನೊಳಗಿರುವಂಥ ಆ ಒಂದು ಟೆನ್ಷನಿಂದ ಇವನೇನು ಮಾಡ್ದ, ತನಗೆ ತನ್ನ ಮನೆಯಲ್ಲಿ ಇಲ್ಲದ ಕಾರಣ ಹೇಗಾದರೂ ಕೊಡಬೇಕಲ್ಲೆಂಬುದಾಗಿ ಪಕ್ಕದಲ್ಲಿರುವಂಥ ತನ್ನ ಇನ್ನೊಬ್ಬ ಸ್ನೇಹಿತ ಅಥವಾ ಇನ್ನೊಬ್ಬನ ಮನೆಗೆ ಅವನು ಓಡಿ ಹೋಗ್ತಾ ಇದ್ದಾನೆ. ಆ ಪದದಲ್ಲಿ ಕಾಣ್ತಾ ಇದ್ದೇವೆ, ಆ ಸ್ನೇಹಿತನ ಬಳಿಗೆ ಹೋಗಿ, ಸ್ನೇಹಿತನೇ ನನಗೆ ಮೂರು ರೊಟ್ಟಿಯನ್ನು ಕಡವಾಗಿ ಕೊಡು. ಎರಡು ಸ್ನೇಹಿತರ ಬಗ್ಗೆ ಇಲ್ಲಿ ಕಾಣ್ತಾ ಇದೆ. ಒಂದು ಸ್ನೇಹಿತ ಮನೆಗೆ ಬಂದಿದ್ದಾನೆ, ಅವನಿಗೆ ರೊಟ್ಟಿಯನ್ನು ಕೊಡಲಿಕ್ಕೋಸ್ಕರವಾಗಿ ಇನ್ನೊಬ್ಬ ಸ್ನೇಹಿತನ ಮನೆಗೆ ಅವನು ಹೋಗ್ತಾ ಇದ್ದಾನೆ. ಸ್ನೇಹಿತರೆಂಬುದಾಗಿ ಹೇಳುವಾಗ ಒಬ್ಬರನ್ನೊಬ್ಬರು ಸಹಾಯ ಮಾಡುವಂಥವ್ರು, ಒಬ್ಬರಿಗೊಬ್ಬರು ಹೆಲ್ಪ್ ಮಾಡುವಂಥವ್ರು. ಇವನೇನು ಮಾಡ್ದ, ಓಡಿ ಅವನ ಮನೆಗೆ ಹೋದ. ಸ್ನೇಹಿತನೇ, ಮೂರು ರೊಟ್ಟಿಯನ್ನು ನನಗೇನು ಮಾಡಬೇಕು, ನೀನು ಕಡವಾಗಿ ಕೊಡಬೇಕು. ನನ್ನ ಸ್ನೇಹಿತರಲ್ಲಿ ಒಬ್ಬನು ಎಲ್ಲಿಗೋ ಪ್ರಯಾಣವಾಗಿ ನನ್ನ ಬಳಿಗೆ ಬಂದಿದ್ದಾನೆ, ಅವನಿಗೆ ಊಟ ಮಾಡಿಸುವುದಕ್ಕಾಗಿ ನನ್ನಲ್ಲಿ ಏನೂ ಇಲ್ಲ ಎಂದು ಕೇಳಲು ಅವನು ಕೇಳ್ತಾನೆ, ಆ ಸ್ನೇಹಿತನಿಗೆ ಏನಾದರೂ ಒಂದು ಊಟ ಕೊಡಬೇಕಾಗಿದೆ, ನಾನು ಯಾವುದನ್ನು ಸಿದ್ಧ ಮಾಡಿಟ್ಟಿಲ್ಲ, ಅನಿರೀಕ್ಷಿತವಾದಂಥ ಸಮಯದಲ್ಲಿ ಬಂದ, ಅವನಿಗೆ ಏನಾದರೂ ಬಡಿಸಬೇಕು, ನನಗೆ ಅದಕ್ಕೇನು ಮಾಡು, ಮೂರು ರೊಟ್ಟಿ ಕಡವಾಗಿ ಕೊಡು, ನಾನು ನಾಳೆ ಅದನ್ನು ತೀರಿಸ್ತೀನಿ, ನೀನು ಕೊಟ್ಟದನ್ನು ನನಗೆ ತಿರುಗಿ ಕೊಡ್ತೇನೆ, ಮೂರು ರೊಟ್ಟಿ ನನಗೆ ಕಡವಾಗಿ ಕೊಡು. ಅದಕ್ಕೆ ಅವನು ಕೊಟ್ಟಂಥ ಉತ್ತರ, ಅವನಿಗೆ ಊಟ ಮಾಡೋದ್ರಲ್ಲಿ ಏನೂ ಇಲ್ಲ ಎಂದು ಕೇಳಲು ಆ ಸ್ನೇಹಿತನು, ನನಗೆ ತೊಂದರೆ ಕೊಡಬೇಡ, ಈಗ ಕದ ಹಾಕಿಯದೆ, ಬಾಗಿಲು ಮುಚ್ಚಲ್ಪಟ್ಟಿದೆ. ಇವನು ಬಾಗಿಲಿನ ಹೊರಗಡೆ ನಿಂತುಕೊಂಡು, ಅವನ ಮನೆಯ ಬಾಗಿಲಿನ ಹೊರಗಡೆ ನಿಂತುಕೊಂಡು ಅವನು ಕೇಳ್ತಾ ಇದ್ದಾನೆ. ಇವನು ಒಳಗಿನಿಂದ ಕೊಡುವಂಥ ಉತ್ತರ, ಈಗ ನನಗೆ ತೊಂದರೆ ಕೊಡಬೇಡ, ಏನಾಗಿದೆ, ಬಾಗಿಲು ಮುಚ್ಚಿಯಾಗಿದೆ. ನಾವಾದ್ರೆ ಏನು ಮಾಡ್ತೀವಿ, ತಿರುಗಿ ಮನೆಗೆ ಬಂದು ದುಃಖದೊಂದಿಗೆ ಕೂತ್ಕೊಂಡ್ಬಿಡ್ತೀವಿ. ಆದರೆ ಈ ಸ್ನೇಹಿತ ಅಥವಾ ಈ ವ್ಯಕ್ತಿ ಆ ರೀತಿ ಅವನು ತಿರುಗಿ ಹೋಗಲಿಲ್ಲ. ಅವನು ಮಾಡುವಂಥ ಒಂದು ಕಾರ್ಯ ಅಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದೆ. ತೊಂದರೆ ಕೊಡಬೇಡ, ಈಗ ಕದ ಹಾಕಿ ಅದೇ, ನನ್ನ ಚಿಕ್ಕ ಮಕ್ಕಳು ನನ್ನ ಕೂಡ ಮಲಗಿದ್ದಾರೆ. ಪಾಪ ಅವನ ಅವಸ್ಥೆಯನ್ನು ಒಂದ್ಸರಿ ಅರ್ಥ ಮಾಡಿಕೊಳ್ಳು. ಅವನಿಗೆ ಇರುವಂಥ ಚಿಕ್ಕ ಮಕ್ಕಳು, ಒಂದು ವೇಳೆ ಚಿಕ್ಕ ಒಂದೆರಡು ಮಕ್ಕಳು ಇರ್ಬೋದು, ಅವನು ಕೂಡ ಅವನ ಮನೆಯಲ್ಲಿ ಮಲಗಿದ್ದಾರೆ. ಸಾಧಾರಣವಾಗಿ ಮಕ್ಕಳೊಂದಿಗೆ ನಾವು ಕೂಡ ಮನೆಗಳಲ್ಲಿ ಮಲಗ್ತೀವಿ. ಮಲಗುವಂಥ ಸಮಯದಲ್ಲಿ, ಒಳ್ಳೆ ನಿದ್ದೆ ಬರುವಂಥ ಸಮಯದಲ್ಲಿ ಯಾರಾದರೂ ಬಂದು ಬಾಗಿಲನ್ನು ತಟ್ಟಿದರೆ ಮಕ್ಕಳು ಬೇಗನೆ ಎಚ್ಚೆತ್ತುಕೊಳ್ತಾರೆ. ಎಚ್ಚೆತ್ತ ತಕ್ಷಣ ಮತ್ತೆ ಅವರು ನಿದ್ದೆ ಮಾಡೋಕ್ಕೆ ಕಷ್ಟ, ಅವರು ಬಹಳ ತೊಂದರೆ ಅನುಭವಿಸ್ಬೇಕಾಗಿ ಬರುತ್ತೆ, ನಿದ್ದೆ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಇವನು ಒಳಗಿಂದ ನಿಶಬ್ದವಾಗಿ ಹೇಳ್ದ, ನನ್ನ ಮಕ್ಕಳು ಬೇರೆ ಮಲಗಿದ್ದಾರೆ, ಒಂದು ತೊಂದರೆ ಕೊಡಬೇಡ ಅಂತ ಹೇಳ್ದ. ಎರಡನೇದಾಗಿ ಹೇಳುವಂಥದ್ದು, ನನ್ನ ಮಕ್ಕಳು ಕೂಡ ನನ್ನ ಸಂಗಡವಾಗಿ ಮಲಗಿದ್ದಾರೆ, ನಾನು ಎದ್ದು ನಿನಗೆ ಕೊಡುವುದಕ್ಕಾಗುವುದಿಲ್ಲ ಎಂದು ಒಳಗಿನಿಂದಲೇ ಆನ್ಸರ್ ಬಂತು. ಆದರೆ ಅವನೇನು ಮಾಡ್ದ, ತಿರುಗಿ ಹೋಗ್ಲಿಲ್ಲ, ಮತ್ತೆ ಹೊರಗಿನಿಂದ ತಟ್ಟುತ್ತಾ ಇದ್ದಾನೆ. ಅದರ ಕೆಳಗಿನ ವಾಕ್ಯದಲ್ಲಿ ಕಾಣ್ತಾ ಇದೆ, ಆದರೆ ಸ್ನೇಹದ ನಿಮಿತ್ತವಾಗಿ ಎದ್ದು ಕೊಡದೆ ಇದ್ದರೂ ಅವನ ಕಾಟದ ದೆಸೆಯಿಂದ ಎದ್ದು ಕೊಡುತ್ತಾನೆ. ಅವನ ಕಾಟದ ದೆಸೆಯಿಂದ ಎದ್ದು ಬಂದು ಕೇಳಿದಷ್ಟು ಅವನಿಗೆ ಕೊಡುತ್ತೇನೆಂಬುದಾಗಿ ಯೇಸು ಸ್ವಾಮಿ ಸ್ವಾಮಿದ ಮೂಲಕವಾಗಿ ಹೇಳ್ತಾ ಇದ್ದಾನೆ. ಅವನು ಪ್ರಾರಂಭವಾಗಿ ಕೇಳಿ ಒಳಗಿಂದ ಕೊಡುವುದಿಲ್ಲ ಎಂಬ ಆನ್ಸರ್ ಬಂದು ಉತ್ತರ ಬಂದರೆ, ಅವನು ಮನೆಗೆ ತಿರುಗಿ ಹೋಗಿದ್ರೆ ಒಂದು ವೇಳೆ ಅದನ್ನು ಪಡೆದುಕೊಳ್ಳಿಕ್ಕೆ ಅವನಿಂದ ಸಾಧ್ಯವಾಗ್ತಾ ಇದ್ದಿಲ್ಲ. ಇವನೇನು ಮಾಡ್ದ, ತಿರುಗಿ ತಿರುಗಿ ಪ್ರಶ್ನೆ ಮಾಡ್ದ, ತಿರುಗಿ ತಿರುಗಿ ಬಾಗಿಲು ತಟ್ಟ, ಅಯ್ಯೋ ಓಪನ್ ಮಾಡು ಓಪನ್ ಮಾಡು, ನನಗೆ ಆ ರೊಟ್ಟಿಯನ್ನು ಕಡವಾಗಿ ಕೊಡು ಅಂತೇಳಿ ಮತ್ತೆ ಮತ್ತೆ ತೊಂದರೆ ಮಾಡ್ತಾ ಇದ್ದಾನೆ. ಇವನಿಗೆ ಗೊತ್ತಾಯಿತು, ಇನ್ನು ಎದ್ದು ಕೊಡದೇ ಇದ್ದರೆ ಇವಾಗ ಮಲಗಿರುವಂಥ ಮಕ್ಕಳು ಒಂದು ವೇಳೆ ಇವನು ತಟ್ಟಿದ್ದು ಕೇಳಿ ಹೇಳದೇ ಇದ್ರು ಇನ್ನು ಮುಂದೆ ಇವನು ತೊಂದರೆ ಕೊಡುವಾಗ ಅವರೆಲ್ಲ ಎದ್ದು ಬಿಡ್ತಾರೆ ಅಂತ ಗೊತ್ತಾಗಿ ಈ ತೊಂದರೆ ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಹೇಳಿ ಬಾಗಿಲು ತೆರೆದು ಅವನು ಕೇಳಿದಂಥ ರೊಟ್ಟಿಯನ್ನೆಲ್ಲ ಎತ್ತಿಕೊಂಡೋಗಿ ಕೊಟ್ಟನಂತೆ. ಯೇಸು ಸ್ವಾಮಿ ಪದವನ್ನು ಹೇಳಲಿಕ್ಕಾಗಿರುವಂಥ ಕಾರಣ ಇದೆ. ಅದನ್ನು ಹೇಳಿಕೊಂಡು ಅವನು ಹೇಳ್ತಾನೆ, ಹಾಗೆಯೇ ನಾನು ನಿಮಗೆ ಹೇಳುವುದೇನೆಂದರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಗುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಪ್ರಾರ್ಥನಾ ಮನವಿಗಳು ನಾವು ದೇವರ ಮುಂದೆ ಕೇಳ್ತೀವಿ. ಏನಾದರೂ ಒಂದು ವಿಷಯದೊಂದಿಗೆ ದೇವರ ಸನ್ನಿಧಾನಕ್ಕೆ ಬರುವಾಗ ನಾವು ದೇವರ ಹತ್ರ ಕೇಳ್ಕೊಳ್ತೀವಿ, ಅಯ್ಯೋ ದೇವರೇ ನನಗಿಂಥ ಒಂದು ಅಗತ್ಯ ಇದೆ, ನನಗಿಂಥ ಒಂದು ತೊಂದರೆ ಇದೆ, ನನಗಿಂಥ ವಿಷಯಕ್ಕೆ ಬಿಡುಗಡೆ ಕೊಡೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಸ್ವಲ್ಪ ದಿವಸಗಳು ಪ್ರಾರ್ಥನೆ ಮಾಡಿ, ಒಂದೋ ಎರಡೋ ದಿವಸಗಳು ಪ್ರಾರ್ಥನೆ ಮಾಡಿ ಉತ್ತರ ಸಿಗದಾಗ ನಾವು ನಿಶಬ್ದವಾಗಿ ಅದನ್ನು ಅಲ್ಲಿಗೆ ಮುಚ್ಚಿ ಹಾಕ್ಬಿಡ್ತೀವಿ. ಒಂದೆರಡು ಸಾರಿ ಕೇಳಿ ಅದಕ್ಕೆ ಉತ್ತರ ಸಿಗಲಿಲ್ಲ ಎಂಬುದಾಗಿ ನೆನೆಸಿಕೊಂಡಾಗ ಆ ಪ್ರಾರ್ಥನಾ ಮನವಿ ಅಲ್ಲಿಗೆ ನಿಂತು ಹೋಗುತ್ತೆ. ಆದರೆ ಈ ದಿವಸಗಳಲ್ಲಿ ನಮ್ಮ ಪ್ರಾರ್ಥನಾ ಶೈಲಿಗೊಂದು ವ್ಯತ್ಯಾಸ ಉಂಟಾಗಲಿ. ಪ್ರಾರ್ಥನೆ ಮಾಡುತ್ತಾ ಇರೋಣ, ಸಿಕ್ಕುವ ತನಕ, ಆ ಬಿಡುಗಡೆ ನಾನು ಪಡೆದುಕೊಳ್ಳುವ ತನಕ ನಾನು ಕೇಳುತ್ತಾನೇ ಇರ್ತೇನೆ. ಜವಾಬ್ದಾರಿ ನನ್ನ ಮೇಲೆ ಇದೆ, ಕೇಳಿಕೊಳ್ಳುವಂಥ ಜವಾಬ್ದಾರಿ, ತಟ್ಟುವಂಥ ಜವಾಬ್ದಾರಿ ನನ್ನ ಮೇಲೆ ಇದೆ. ಆ ಬಾಗಿಲು ಇವತ್ತಲ್ಲ ನಾಳೆ ನನಗಾಗಿ ತೆರೆದು ಬರುತ್ತೆ. ತೆರೆದು ಬರುವ ತನಕ ನಾನು ತಟ್ಟುತ್ತಾ ಇರಬೇಕು.
ಇವತ್ತು ಕೇಳುವಂಥ ಪ್ರಿಯ ವೀಕ್ಷಕರೇ, ನಿಮ್ಮ ಮುಂದೆ ಮುಚ್ಚಲ್ಪಟ್ಟಂಥ ಬಾಗಿಲು ನಿಮಗಾಗಿ ತೆರೆದು ಬರುವ ತನಕ ನೀವು ತಟ್ಟುತ್ತಾ ಇರ್ರಿ. ನಿಮ್ಮ ಜೀವನದಲ್ಲಿ ಏನಾದರೂ ಕೆಲಸ ನಷ್ಟವಾಗಿದೆಯಾ, ಕೆಲಸ ಇಲ್ವಾ, ಅಥವಾ ಬೇರೆ ಏನಾದರೂ ಸಮಸ್ಯೆಗಳೊಂದಿಗೆ ಭಾರವಂತ ಇದ್ರೆ ಒಂದೋ ಎರಡೋ ದಿವಸ ಪ್ರಾರ್ಥನೆ ಮಾಡಿ ನಿರಾಶರಾಗಿ ಆ ಪ್ರಾರ್ಥನೆಗಳನ್ನು ಬಿಟ್ಟು ಬಿಡದೆ ಮತ್ತೆ ತಟ್ಟುತ್ತಾ ಇರಿ, ತಟ್ಟುತ್ತಾ ಇರಿ. ನಿಮಗೆ ಉತ್ತರ ಇವತ್ತಲ್ಲ ನಾಳೆ ದೇವರು ಖಂಡಿತ ಕೊಡುತ್ತಾರೆ. ಪ್ರಾರ್ಥನೆ ಮಾಡಿ ಅದರಲ್ಲಿ ಸೋತು ಹೋಗಬೇಡ್ರಿ. ಯೇಸು ಸ್ವಾಮಿ ಪದ ಹೇಳಲಿಕ್ಕಾಗಿರುವಂಥ ಕಾರಣ ನೀವು ಪ್ರಾರ್ಥನೆ ಮಾಡಿ ಅದರೊಳಗೆ ನೀವು ಸೋತು ಹೋಗಬಾರದು. ಒಂದು ವೇಳೆ ಸೋಲುವಂಥ ಅವಸ್ಥೆ ಇದ್ರೆ ಈ ವಾಕ್ಯದೊಂದಿಗೆ ಧೈರ್ಯ ಪಡ್ರಿ. ಆ ಇವನ ಕಾಟದ ನಿಮಿತ್ತವಾಗಿ ಅವನು ಎತ್ತಿಕೊಟ್ನಲ್ಲ, ಅದೇ ರೀತಿ ನಾನು ಕೂಡ ಕೇಳುವಾಗ ನನ್ನ ದೇವನು ಕೊಡುತ್ತಾನೆ, ತಟ್ಟುತ್ತಲೇ ಇರಬೇಕು ನನಗೆ ಬಿಡುಗಡೆಗೆ. ಇದನ್ನು ಅರ್ಥ ಮಾಡಿಕೊಂಡು ಈ ದಿವಸಗಳಲ್ಲಿ ನಮ್ಮ ಶೈಲಿಗೆ ಒಂದು ಸಾರಿ ವ್ಯತ್ಯಾಸ ಬರೋಣ. ಒಂದೋ ಎರಡೋ ಸಾರಿ ಅಲ್ಲಿಗೆ ನಿಲ್ಲಿಸಿ ಬಿಡಬೇಡ್ರಿ. ಅದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದಂಥ ಅದೇ ಪದ ಇಲ್ಲಿ ಕಾಣ್ತಾ ಇದೆ. ಬೇಡಿಕೊಳ್ಳುವಂಥ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ಪವಿತ್ರಾತ್ಮನ ವರಗಳನ್ನು ಕೊಡುವನಲ್ಲವೇ? ಇದು ಪವಿತ್ರಾತ್ಮನ ವರಗಳ ಕುರಿತಾಗಿ ಹೇಳ್ತಾ ಇದೆ. ಆದರೂ ತಟ್ಟುತ್ತಾ ಇರೋಣ, ನಿಲ್ಲಿಸದೆ ಕೇಳುತ್ತಲೇ ಇರೋಣ. ಅದಕ್ಕನುಸಾರವಾಗಿ ಯೇಸು ಇನ್ನೊಂದು ಸಾಮ್ಯವನ್ನು ಕೂಡ ಹೇಳಿದ. ಬೇಗನೆ ಅದಕ್ಕೂ ಕೂಡ ನಮ್ಮ ಗಮನವನ್ನು ಸಲ್ಲಿಸಿಕೊಂಡು ನಾವು ಬರೋಣ. ಅದೇ ಅಧ್ಯಾಯ ಹದಿನೆಂಟನೇ ಅಧ್ಯಾಯಕ್ಕೆ ಬರೋಣ. ಅದೇ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯಕ್ಕೆ ನಮ್ಮ ಗಮನವನ್ನು ಸಲ್ಲಿಸೋಣ. ಹದಿನೆಂಟನೇ ಅಧ್ಯಾಯದಲ್ಲಿ ಅದರ ಎರಡನೇ ವಾಕ್ಯದಿಂದ ಅದೇನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದ. ಒಬ್ಬ ಅಧಿಪತಿ ಅವನು, ಅವನಿಗೆ ನ್ಯಾಯವನ್ನು ಕೊಡುವಂಥ ವ್ಯಕ್ತಿ, ಎಲ್ಲರಿಗೂ ನ್ಯಾಯವನ್ನು ಕೊಡುವಂಥ ವ್ಯಕ್ತಿ, ನ್ಯಾಯಾಧಿಪತಿ ಇದ್ದ. ಆದರೆ ಅವನಿಗೆ ಒಂದು ಪ್ರತ್ಯೇಕವಾದ ಸ್ವಭಾವ ಇದೆ. ಅವನು ಒಳ್ಳೆ ಒಳ್ಳೆ ಸ್ವಭಾವ ಅವನಿಗಿರುವಂಥದ್ದು, ಅವನಿಗೆ ಒಂದು ವ್ಯತ್ಯಸ್ತವಾದ ಸ್ವಭಾವ ಇರುವಂಥದ್ದು. ಒಂದು, ಅವನ ದೇವರಿಗೆ ಭಯಪಡುವಂಥವನಲ್ಲ. ಇವಾಗ ಸಾಧಾರಣವಾಗಿ ನಾವು ಒಂದು ವಿಷಯ, ನಾವು ನಮ್ಮ ಮೇಲಧಿಕಾರಿಗಳ ಹತ್ರ ಹೋಗಿ ನಾವು ಕೇಳಿಕೊಳ್ಳುವಾಗ ನಮ್ಮನ್ನು ಬಿಡಿ ದೇವರನ್ನು ಭಯಪಟ್ಟಾದರೂ ಅವನು ಕೊಡ್ತಾನೆ. ಅಯ್ಯೋ ಇವನಿಗೆ ಕೊಡದೆ ಹೋದರೆ ದೇವರು ನನ್ನ ಮೇಲೆ ಕೋಪ ಕೊಳ್ತಾರಲ್ಲ ಅಂತ ಹೇಳ್ಕೊಂಡಾದರೂ ಅವನು ಕೊಡ್ತಾನೆ. ಆದರೆ ಈ ವ್ಯಕ್ತಿ ದೇವರಿಗೇನೆ ಭಯಪಡುವಂಥವನಲ್ಲಂತೆ. ದೇವರಿಗೆ ಹೆದರದೆ ಮನುಷ್ಯರನ್ನು ಲಕ್ಷ್ಯ ಮಾಡದೇ ಇರುವಂಥವನು. ಅಂದರೆ ಕನಿಕರ ಎನ್ನುವಂಥ ಪದವೇ ಅವನ ಜೀವನದಲ್ಲೇ ಇಲ್ಲ. ಅವನ ಜೀವನದಲ್ಲೇ ಆ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ಅಥವಾ ಇನ್ನೊಬ್ಬರ ಇನ್ನೊಬ್ಬರ ಮೇಲೆ ಕರುಣೆ ತೋರುವಂಥದ್ದು ಎನ್ನುವಂಥ ಕ್ಯಾರೆಕ್ಟರ್ ಅಂತ ಸ್ವಭಾವ ಅವನ ಜೀವನದಲ್ಲಿ ಇಲ್ಲ. ಬಹಳ ಕಠಿಣ ಮನುಷ್ಯ ಅವನು, ಬಹಳ ಕಠಿಣವಾಗಿರುವಂಥ ಮನುಷ್ಯ. ಅದೇ ಊರಿನಲ್ಲಿ ಒಬ್ಬ ವಿಧವೆ ಇದ್ಲು. ಅವಳಿಗೆ ಯಾರೂ ಇಲ್ಲ, ಅವಳು ವಿಧವೆಯಾಗಿದ್ದಾಳೆ. ಏನೋ ಒಂದು ವಿಷಯದ ಮೇಲೆ ಆಕೆಯ ಅವನ ಬಳಿಗೆ ಬಂದು ನ್ಯಾಯ ವಿಚಾರಣೆ ಮಾಡಿ ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಹೇಳಿಕೊಳ್ಳುತ್ತಿದ್ದಳು. ಯಾರೋ ಒಂದು ವಿರೋಧಿ ಏನೋ ಒಂದು ತೊಂದರೆ ಕೊಡ್ತಾ ಇದ್ದ ಕೊಡ್ತಾ ಇದ್ದಾಳೆ ಅವರಿಗೆ. ಬಹಳ ದಿವಸಗಳಿಂದ ತೊಂದರೆ ಅನುಭವಿಸಿ ತೊಂದರೆ ಅನುಭವಿಸಿ ಇನ್ನೊಬ್ಬನ ಕಾಟ ಸಹಿಸಲಾರದ ಈ ನ್ಯಾಯಾಧಿಪತಿ ಹತ್ರ ಬಂದ. ನನ್ನ ಹತ್ರ ಯಾರು ಬೇರೆ ಯಾರೂ ಇಲ್ಲ ಹೇಳಿಕೊಳ್ಳಕ್ಕೆ, ಬೇರೆ ಯಾರ ಮುಂದೆ ನನಗೋಗಿ ಹೇಳಿಕೊಳ್ಳಕ್ಕೆ ನನ್ನ ಗಂಡ ಇಲ್ಲ, ಬೇರೆ ಯಾರೂ ಇಲ್ಲ, ನಾನೊಂದು ವಿಧವೆ.
ಅಂತ ಹೇಳಿ ಈ ನ್ಯಾಯಾಧಿಪತಿಯ ಬಳಿಗೆ ಬಂದು ಆ ವಿಷಯವನ್ನು ಹೇಳುತ್ತಾ ಇದ್ದಾಳೆ. ಆದರೆ ಆ ಪದ ಮುಂದೆ ಕಾಣ್ತಾ ಇದೆ, ನ್ಯಾಯಾಧಿಪತಿ ವಿಚಾರಣೆ ಮಾಡಿ ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಕೇಳಿಕೊಂಡನು, ಕೇಳಿಕೊಳ್ಳಿ ಕೇಳಿಕೊಳ್ಳುತ್ತಿದ್ದಳು. ಅವನು ಸ್ವಲ್ಪ ಕಾಲ ಮನಸ್ಸು ಕೊಡಲೇ ಇಲ್ಲ. ಆಮೇಲೆ ಅವನು ಹೇಳುವಂಥ ಪದ, ನಾನು ದೇವರಿಗೆ ಎದುರುವನಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವನಲ್ಲ. ನನ್ನ ಕಥೆಯನ್ನು ಈ ರೀತಿಯಾಗಿ ಊಹಿಸ್ತಾ ಇದ್ದಾನೆ. ಆದರೆ ಈ ವಿಧವೆ ಅವನನ್ನು ಬಿಟ್ಟು ಬಿಡಲೇ ಇಲ್ಲ. ಇವಳು ಎಲ್ಲಿ ಹೋದರೂ, ಈ ನ್ಯಾಯಾಧಿಪತಿ ಎಲ್ಲಿ ಹೋದರೂ ಇವನು ಅಲ್ಲಿಗೆ ಹೋಗಿರ್ತಾನೆ. ಬೆಳಿಗ್ಗೆ ಎದ್ದು ಬಾಗಿಲು ತೆರೆದು ನೋಡಿದಾಗ ಈ ವಿಧವೆ ಅಲ್ಲಿದ್ದಾಳೆ. ಅವನು ಅವಳನ್ನು ಲಕ್ಷ್ಯ ಕೊಡದೆ ಅಲ್ಲಿಂದ ಕೆಲಸಕ್ಕೆ ಮುಂದುವರಿಸಿ ಅವನು ಕೆಳಗೆ ಆಫೀಸಿಗೆ ಹೋದರೆ ಆಫೀಸು ಬಾಗಿಲು ತೆರೆದು ನೋಡಿದ್ರೆ ಅವಳೆಲ್ಲ ಇದ್ದಾಳೆ. ಎಲ್ಲಿ ಹೋದರೂ ಇವಳು ಹೊರಗಡೆ ನಿಂತ್ಕೊಂಡು ಅವಳಿಗಿರುವಂಥ ಒಂದೇ ಒಂದು ವಿಷಯ, ನನಗೆ ನ್ಯಾಯ ಕೊಡಲೇಬೇಕು. ಇವನು ಸ್ವಲ್ಪ ಒಳ್ಳೆಯ ಸ್ಥಾನಮಾನ ಇರುವಂಥ ವ್ಯಕ್ತಿ, ಒಳ್ಳೆ ಹೈಫೈ ಆಗಿ ಹೋಗುವಂಥ ವ್ಯಕ್ತಿ. ಯಾವಾಗಲೂ ಇವನ ಆಫೀಸ್ನ ಮುಂದೆ ಒಂದು ಬಡ ವಿಧವೆ ಬಂದ್ಬಿಟ್ಟು ಈ ರೀತಿಯಾಗಿ ಕಾಯ್ತಾ ಇದ್ರೆ ಇವನಿಗೇನೆ ಅದು ಬಹಳ ಕೇವಲವಾಗಿ ಅನಿಸುತ್ತೆ. ಇವನೆಲ್ಲಿ ಹೋದರೂ ಇವನನ್ನು ಬಿಡದೆ ಒಂದು ವೇಳೆ ಈ ಹೆಂಗಸು, ಈ ವಿಧವೆ ಅವನನ್ನು ಕಾಟ ಕೊಡ್ತಾ ಹಿಂದೆ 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 ಬರ್ತಾನೇ ಇದ್ದಾಳೆ. ಅವಳಿಗಿರುವಂಥ ವಿಜ್ಞಾಪನೆ ಒಂದು ಮಾತ್ರ, ಅವಳಿಗಿರುವಂಥ ರಿಕ್ವೆಸ್ಟ್ ಒಂದು ಮಾತ್ರ, ಏನು? ಈ ವಿರೋಧಿ ಕೈಯಿಂದ ನನ್ನನ್ನು ತಪ್ಪಿಸ್ಕೊಡ್ಬೇಕು, ಇಲ್ಲಿ ಒಂದು ನ್ಯಾಯ ನನಗೆ ಕೊಡಬೇಕು. ಪ್ರಾರಂಭದಲ್ಲಿ ಹೇಳಿದ ಪ್ರಕಾರ ಇವನಿಗೆ ದೇವರ ಬಗ್ಗೆ ಭಯ ಇಲ್ಲ, ಮನುಷ್ಯನ ಬಗ್ಗೆ ಸ್ವಲ್ಪನೂ ಲಕ್ಷ್ಯ ಮಾಡದೆ ಯಾರ ನೋವು ಯಾರ ವಿಷಯವನ್ನು ಕೂಡ ಅವನು ಗ್ರಹಿಸಿಕೊಳ್ಳುವಂಥ ವ್ಯಕ್ತಿಯಲ್ಲ ಅವನು. ಆದರೆ ಇವನು ಹೋಗುವಂಥ ಕಡೆಗಳೆಲ್ಲ ಇವನ ಬಾಗಿಲಿನ ಹೊರಗಡೆ ನಿಂತ್ಕೊಂಡು ಈ ಹೆಂಗಸು ತಟ್ಟುತ್ತಾ ಇದ್ದಾಳೆ. ಕೇಳಿದರೆ ಒಂದೇ ಒಂದು ಆನ್ಸರ್, ನನ್ನನ್ನು ಕಾಡುತ್ತಾ ಇರುವಂಥ ವಿರೋಧಿ ಕೈಯಿಂದ ನನಗೆ ಬಿಡುಗಡೆ ಕೊಡಬೇಕು. ಅಲ್ಲಿ ಹೇಳುವಂಥ ಪದ, ದೇವರಿಗೆ ಎದುರುವನಲ್ಲ, ಮನುಷ್ಯನನ್ನು ಲಕ್ಷ್ಯ ಮಾಡುವನಲ್ಲ, ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಗೆ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು, ಇಲ್ಲವಾದರೆ ಈಕೆಯು ಬಂದು ಬಂದು ಕಡೆಗೆ ನನ್ನನ್ನು ದಡಿಸ್ ದಣಿಸಾಳು ಎಂದು ತನ್ನೊಳಗೆ ಅಂದುಕೊಂಡ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಒಂದು ಒಳ್ಳೆ ಐಫೈ ಆಗಿರುವಂಥ ವ್ಯಕ್ತಿ, ಒಂದು ಒಳ್ಳೆ ಆಫೀಸ್ ಸೆಟಪ್ ಎಲ್ಲ ಮಾಡಿಕೊಂಡಿರುವಂಥ ವ್ಯಕ್ತಿಯ ಬಾಗಿಲತ್ರ ಬಂದು ಒಂದು ಬಡ ವಿಧವೆ ಯಾವಾಗಲೂ ಬಂದು ನಿಂತ್ಕೊಂಡ್ರೆ ಅವನಿಗದು shame, ಅವನಿಗದು ನಾಚಿಕೆ. ಯಾವಾಗಲೂ ಬಂದ್ಬಿಟ್ಟು ಈ ಥರ ಇರುವಂಥ ಜ ಜನಗಳು ಬಂದು ನಮ್ಮ ಆಫೀಸ್ ಮುಂದುಗಡೆ ನಿಂತ್ಕೊಂಡ್ರೆ, ಒಂದು ನೆನೆಸ್ಕೊಳ್ಳಿ, ನಿಮ್ಮ ನೀವು ನಿಮ್ಮ ಮನೆ ಹತ್ರ ಯಾವಾಗಲೂ ಒಂದು ಭಿಕ್ಷುಕ ಬಂದು ನಿಲ್ತಾ ಇದ್ದರೆ ಪ್ರಾರಂಭದಲ್ಲ ಓಡಿಸ್ತೀವಿ, ಇಲ್ಲ ಮತ್ತೆ ಏನೋ ಅವನು ಬಂದು ತುಂಬ ತೊಂದರೆ ಕೊಟ್ಟರೆ ಕೊನೆಗೆ ಏನಾದರೂ ಕೊಟ್ಬಿಟ್ಟು ಕಳಿಸ್ಬಿಡ್ತೀವಿ ನಾವು, ಹೇಗಾದ್ರೂ ಮಾಡಿ ಇವನ ಕಾಟನ್ನು ತಪ್ಪಿಸ್ಕೋಬೇಕು ಅಂತ ಹೇಳ್ಕೊಂಡು. ಅದೇ ರೀತಿ ಇವನೇನು ಮಾಡ್ದ, ಇನ್ನು ಮೇಲೆ ನಾನು ಇವಳಿಗೆ ಒಂದು ವೇಳೆ ಸಹಾಯ ಮಾಡದೇ ಇದ್ದರೆ ನನ್ನ ಮರ್ಯಾದೆ ಅಥವಾ ನನ್ನ ಜೀವನದ ನನಗಿರುವಂಥ ಸ್ಥ ನನಗಿರುವಂಥ ಆ ಒಂದು ಆ ಆ ಒಂದು ಹೆಸರಿಗೆ ಧಕ್ಕೆ ಬರುತ್ತದೆ ಎಂಬುದಾಗಿ ಹೇಳಿಕೊಂಡು ಅವನೇನೇ ಮಾಡ್ತಾ ಇದ್ದಾನೆ, ಇವಳು ಬಂದು ಬಂದು ಕಡೆಗೆ ನನ್ನನ್ನು ದಣಿಸಾಳು ಎಂದು ತನ್ನೊಳಗೆ ಅಂದುಕೊಂಡನು. ಸ್ವಾಮಿಯು ಎಂಬುದು ಅಂದುಕೊಂಡು ಇವಳ ವಿಷಯಕ್ಕೆ ಪರಿಹಾರವನ್ನು ಕೊಟ್ಟನು ಎಂಬುದಾಗಿ.
ಇವತ್ತು ದೇವರ ಮಗುವೇ, ನಾವು ಕಲೀತಾ ಇರುವಂಥ ವಿಷಯ, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ನಾವು ಕಂಡಂಥ ಎರಡು ಸಾಮ್ಯಗಳಲ್ಲಿ ಕೂಡ ಪ್ರಾರಂಭದಲ್ಲಿ ಕೇಳಿ ಉತ್ತರ ಸಿಗದೇ ಇದ್ದಾಗ ಸಾಕು, ಅಯ್ಯೋ ನನಗೆ ಅವ್ರ ಕನಿಕರ ತೋರಲ್ಲ ಅಂತೇಳಿ ಒಂದು ವೇಳೆ ಹೋಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ವಿಧವೆ ಇದ್ದಂಥ ಅವಸ್ಥೆಯಲ್ಲೇ ಯಾವಾಗಲೂ ಇತರ ವ್ಯಕ್ತಿಯಿಂದ ತೊಂದರೆಗೊಳಗಾಗ್ತಾ ಇರಬೇಕಾಗಿತ್ತು. ಯಾವಾಗಲೂ ವಿರೋಧಿ ಅವಳನ್ನು ಚುಚ್ಚಿ ಚುಚ್ಚಿ ತೊಂದರೆ ಕೊಡುತ್ತಾ ತೊಂದರೆ ಕೊಡುತ್ತಾ ಜೀವನ ಕಾಲ, ಅವಳು ಜೀವಂತವಾಗಿರುವಂಥ ಕಾಲ ಪೂರ್ತಿ ಅದನ್ನೇ ಅನುಭವಿಸಬೇಕಾಗಿತ್ತು ಅವಳು. ಅಥವಾ ಈ ಇನ್ನೊಂದು ಭಾಗಕ್ಕೆ ಬರುವಾಗ ಒಂದು ವೇಳೆ ಅವನು ಆ ಮನೆಯಲ್ಲಿ ಒಳಗಿಂದ ಬಂದಂಥ ಶಬ್ದದ ಮುಂದೆ ಅವನು ತಿರುಗಿ ಹೋಗಿದ್ರೆ ಅವ ಸ್ನೇಹಿತ ಮನೆಗೆ ಬಂದವನನ್ನು ರಾತ್ರಿ ಹಸಿವೆಯಿಂದ ಮಲಗಿಸಬೇಕಾಗಿತ್ತು, ಅವನಿಗೆ ಆಹಾರ ಕೊಡಲಿಕ್ಕೆ ಸಾಧ್ಯವಾಗ್ತಾ ಇದ್ದಿಲ್ಲ. ಇಲ್ಲಿ ಎರಡು ಕಡೆಗಳಲ್ಲಿ ಮಾಡಿದ್ದು ನಿಲ್ಲಿಸದೆ ಮತ್ತೆ ಮತ್ತೆ ಕೇಳುತ್ತಾನೆ, ತಟ್ಟುತ್ತಾನೇ ಇದ್ರು. ಇವತ್ತು ಅದೇ ದೇವರ ವಾಕ್ಯ ನನ್ನೊಂದಿಗೆ ನಮ್ಮೊಂದಿಗೂ ನನ್ನೊಂದಿಗೂ ನಿಮ್ಮೊಂದಿಗೂ ಪ್ರೀತಿಯಿಂದ ಹೇಳ್ತಾ ಇದೆ, ನಿಲ್ಲಿಸ್ಬೇಡ್ರಿ, ನಿಮ್ಮ ಪ್ರಾರ್ಥನೆ ನಿಲ್ಲಿಸಬೇಡ್ರಿ, ಉತ್ತರ ಸಿಗುವ ತನಕ ತಟ್ಟೋಣ, ಉತ್ತರ ಸಿಗುವ ತನಕ ತಟ್ಟೋಣ. ನಮ್ಮ ಜೀವನದ ಮುಂದೆ ಮುಚ್ಚಲ್ಪಟ್ಟಂಥ ಬಾಗಿಲುಗಳು, ನಮ್ಮ ಜೀವನದ ಮುಂದೆ ಬಂದಂಥ ಎಲ್ಲ ಮುಚ್ಚಲ್ಪಟ್ಟಂಥ ಅವಸ್ಥೆಗಳ ಮುಂದೆ ಅದು ತೆರೆದು ಬರುವ ತನಕ ನಾವು ಪ್ರಯತ್ನ ಮಾಡುತ್ತಲೇ ಇರೋಣ. ಯಾಕಂತ ಹೇಳಿದ್ರೆ ಪ್ರಕಟಣೆ ಮೂರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿದೆ, ದಾವೀದ ಗೋತ್ರದ ಬೀಗದ ಕೈ ಇರುವಂಥವನು ಆತನು ಮುಚ್ಚಿದ್ರೆ ಯಾರಿಗೂ ತೆರೆಯಕ್ಕಾಗಲ್ಲ, ಆತನು ತೆರೆದ್ರೆ ಯಾರಿಗೂ ಮುಚ್ಚಕ್ಕಾಗಲ್ಲ. ಅಂದರೆ ಆತನಿಂದ ತೆರೆಯಕ್ಕೆ ಸಾಧ್ಯ, ತೆರೆಯುವ ತನಕ ನಾವು ಬೇಡಿಕೊಳ್ಳುತ್ತಲೇ ಇರೋಣ. ಈ ದಿವಸಗಳಲ್ಲಿ ನಮ್ಮ ಆ ತಟ್ಟುವಿಕೆಗೊಂದು ವ್ಯತ್ಯಾಸ ಉಂಟಾಗಲಿ. ಪ್ರಾರಂಭದ ಎರಡು ಭಾಗದಲ್ಲಿ ನಾನು ಹೇಳಿದ ಪ್ರಕಾರ ನಿಲ್ಲಿಸದೆ ತಟ್ಟಿರಿ ತಟ್ಟಿರಿ, ನಿಮ್ಮ ಜೀವನ ಒಂದು ಒಂದಲ್ಲ ಒಂದು ದಿವಸ ತೆರೆಯಲ್ಪಡುತ್ತೆ. ಇವತ್ತು ಯಾವ ಮಾರ್ಗ ನಿಮ್ಮ ಮುಂದೆ ಮುಚ್ಚಲ್ಪಟ್ಟಿದೆ, ನೀವು ಇರುವಂಥ ಸ್ಥಳದಲ್ಲಿ ನಿಮ್ಮ ಮುಂದೆ ಎಲ್ಲ ಮಾರ್ಗಗಳು ಮುಚ್ಚಲ್ಪಟ್ಟು ಎಲ್ಲವೂ ಶೂನ್ಯವಾಗಿ ಎಲ್ಲವೂ ಎಲ್ಲ ಇಲ್ಲಿಗೆ ಮುಗೀತು, ಇನ್ನು ಮೇಲೆ ನನ್ನ ಜೀವನದಲ್ಲಿ ಇದನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಮುಚ್ಚಲ್ಪಟ್ಟ ಅವಸ್ಥೆಯಾಗಿದ್ದರೆ ಇವತ್ತು ದೇವರ ವಾಕ್ಯ ನಿಮ್ಮೊಂದಿಗೆ ಆಲೋಚನೆಯಾಗಿ ಹೇಳ್ತಾ ಇದೆ, ನೀವು ತಟ್ಟಿರಿ, ಇವತ್ತಲ್ಲ ನಾಳೆ ನಿಮಗಾಗಿ ಅದು ತೆರೆಯಲ್ಪಟ್ಟೆ ತೆರೆಯಲ್ಪಡುತ್ತೆ. ಇದು ತೆರೆದು ಬರುವುದಿಲ್ಲ, ಈ ಆಶೀರ್ವಾದ ನಿನ್ನ ಕಣ್ಣಿಂದ ನೀನು ಕಾಣುವುದಿಲ್ಲ ಎಂಬುದಾಗಿ ಒಂದು ವೇಳೆ ಒಂದು ಭಾಗದಲ್ಲಿ ನಿನ್ನ ಕಿವಿಯೊಳಗೆ ಆ ಪದಗಳು ಮಂತ್ರಿಸ್ತಾ ಇದ್ದರೆ, ಇವತ್ತು ದೇವರ ವಾಕ್ಯದ ಮುಂದೆ ನಾನು ಈ ವಾಕ್ಯದಿಂದ ಆಲೋಚನೆ ಹೇಳ್ತಾ ಇದ್ದೀನಿ, ಇಲ್ಲ, ಆ ಶಬ್ದಕ್ಕಿಂತಲೂ ದೇವರ ವಾಕ್ಯ ನಿನ್ನೊಂದಿಗೆ ಮಾತನಾಡ್ತಾ ಇದೆ. ನೀನು ತಟ್ಟಿದರೆ ಖಂಡಿತವಾಗಲೂ ಮನುಷ್ಯರ ಮುಂದೆ ಅಸಾಧ್ಯವಾಗಿರುವಂಥ ಸಾಧ್ಯಗಳು ನಿನಗಾಗಿ ಅದು ತೆರೆದು ಬರುತ್ತೆ. ತಟ್ಟಿರಿ, ನಿಮಗಾಗಿ ಅದು ತೆರೆದು ಬರುತ್ತೆ. ಎಷ್ಟು ಜನ ಈ ದಿವಸಗಳಲ್ಲಿ ಅದಕ್ಕಾಗಿ ಸಿದ್ಧರಾಗ್ತಾ ಇದ್ದೀರಾ? ದೇವರ ಮುಂದೆ ತಟ್ಟೋಣ. ನಾವು ಬೇರೆ ಯಾರ ಹತ್ರ ಅಲ್ಲ ಕೇಳಿಕೊಳ್ಳುವಂಥದ್ದು, ಈ ಬೇರೆ ಯಾರ ಹತ್ರ ಕೇಳಕ್ಕೆ ನಮಗಿಲ್ಲ. ಹೇಳಿದಂಥ ವ್ಯಕ್ತಿ ಹತ್ರ ಆತನೇ ನಮ್ಮೊಂದಿಗೆ ಹೇಳಿದಾನೆ, ತಟ್ರಿ ನಿಮಗೆ ನಾನು ಕೊಡ್ತೀನಿ ಅಂತ ಹೇಳ್ಕೊಂಡು. ಇವತ್ತು ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಎಷ್ಟರ ಮಟ್ಟಿಗೆ ಕೇಳ್ತಾನೆ ನೋಡೋಣ. ಆತನೇ ಯೇಸು ಸ್ವಾಮಿ ನಮಗೆ ಹೇಳಿದ್ದು ತಟ್ರಿ. ಹಾಗಿದ್ರೆ ಈ ದಿವಸಗಳ ಈ ದಿವಸಗಳಲ್ಲಿ ನಾವು ಅದಕ್ಕಾಗಿ ಪ್ರಯತ್ನ ಮಾಡೋಣ. ಆ ದೇವರಿಗೆ ಹೆದರದೆ ಮನುಷ್ಯನಿಗೆ ಲಕ್ಷ್ಯ ಕೊಡದವನ ಮನಸ್ಸು ಬದಲಾದರೆ, ಅವನವರಿಗೆ ಸಹಾಯ ಮಾಡಿದರೆ ನಮ್ಮ ದೇವರು ಎಷ್ಟರ ಮಟ್ಟಿಗೆ ನಮಗೆ ಸಹಾಯ ಮಾಡಬಲ್ಲ. ನಮ್ಮ ದೇವರು ಕನಿಕರ, ಆ ಮನುಷ್ಯನ ಪ್ರಕಾರ ಅಲ್ಲ. ಅವನು ದೇವರಿಗೆ ಭಯಪಡದ ಮನುಷ್ಯರನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದಿರುವಂಥವನು. ನಮ್ಮ ದೇವರಂಗಲ್ಲ, ಕನಿಕರ ಇರುವಂಥವನು.
ನಮಗೇನಾದ್ರೂ ಒಂದು ಸಮಸ್ಯೆ ಬಂದಾಗ ತನ್ನ ಹೃದಯ ಮಿಡಿಯಲ್ಪಡುತ್ತೆ. ನಾವು ಅಳುವಂಥ ಸಮಯದಲ್ಲಿ ನಮ್ಮೊಂದಿಗೆ ಕೂತ್ಕೊಂಡು ಅಳುವಂಥವನು. ನಮಗೇನಾದ್ರೂ ಒಂದು ಸಮಸ್ಯೆ ಬಂದಾಗ ಆತನು ನೋವನ್ನು ಅನುಭವಿಸುವಂಥವನು, ನಮ್ಮ ಮೇಲೆ ಕನಿಕರ ತೋರುವಂಥ ದೇವನು. ಆ ದೇವರು ಹೇಳುವಂಥದ್ದು ತಟ್ರಿ, ನಿಮಗಾಗಿ ಆತನು ತೆರೆದು ಕೊಡುತ್ತಾನೆ. ಇವತ್ತು ಈ ವಾಕ್ಯದ ಮೂಲಕವಾಗಿ ಕೇಳಿದಂಥ ನೀವುಗಳು ಇದನ್ನು ನಾವು ಅಭ್ಯಾಸ ಮಾಡೋಣ. ನಮ್ಮ ಜೀವನದಲ್ಲಿ ಈ ದಿವಸ, ಈ ವರ್ಷ ಮುಚ್ಚಲ್ಪಟ್ಟಂಥ ಬಾಗಿಲು ತೆರೆದು ಬರುವಂಥ ದಿವಸಗಳಾಗಲಿ. ಯಾವ ಭಾಗದಲ್ಲಿ ಮುಚ್ಚಲ್ಪಟ್ಟಿದೆಯೋ, ನಿಮ್ಮ ಎಲ್ಲ ಹಾದಿಗಳು ಮುಚ್ಚಲ್ಪಟ್ಟ ರೀತಿಯಲ್ಲಿದ್ದರೆ ನೀವು ಪ್ರಯತ್ನ ಮಾಡಿ ನಿಮ್ಮ ವ್ಯಾಪಾರ, ನಿಮ್ಮ ಬಿಸ್ನೆಸ್ ಮುಚ್ಚಲ್ಪಟ್ಟ ಅವಸ್ಥೆ, ಅದನ್ನು ತೆರೆಯೋಕ್ಕಾಗ್ತಾ ಇಲ್ಲ. ಬಹಳ ದಿವಸಗಳಿಂದ ಸಾಲಗಳ ಮೇಲೆ ಕಷ್ಟಪಡುತ್ತಾ ಇದ್ದೀರಿ. ಬಹಳ ದಿವಸಗಳಾಗಿ ಮೇಲಕ್ಕೆ ಬರಬೇಕೆಂಬ ಪ್ರಯತ್ನ ಮಾಡುತ್ತಾ ಇದ್ದರು ಒಂದು ವೇಳೆ ಮೇಲಕ್ಕೆ ಬರಲಿಕ್ಕೆ ಸಾಧ್ಯವಾಗದೆ ನೀವು ಮುಳುಗುವಂಥ ಅವಸ್ಥೆಗಳ ನಡುವಿನಲ್ಲಿ ಇದ್ದರೆ, ಮುಚ್ಚಲ್ಪಟ್ಟ ಎಲ್ಲವೂ ಎಲ್ಲಿ ಯಾವ ಬಾಗಿಲಿಗೂ ತಟ್ಟುತ್ತಾ ಇದೆಯೋ, ತೆರೆಯ ತೆರೆಯಬೇಕಾದ ಬಾಗಿಲುಗಳು ಅನೇಕ ಇದೆ, ಆದರೆ ಇವತ್ತೆಲ್ಲವೂ ಮುಚ್ಚಲ್ಪಟ್ಟ ಅವಸ್ಥೆ, ಎಲ್ಲಿ ಹೋದರೂ ತೆರೀತಾ ಇಲ್ಲ. ಬಹಳ ದಿವಸಗಳಾಗಿ ಪ್ರಯತ್ನ ಮಾಡುವಂಥ ಅವಸ್ಥೆಗಳಲ್ಲಿ ಇರುವಂಥ ವ್ಯಕ್ತಿಗಳು ಇದನ್ನು ಗಮನಿಸ್ತಾ ಇದ್ದರೆ, ಇವತ್ತು ದೇವರ ವಾಕ್ಯದೊಂದಿಗೆ ನಾನು ಇದರ ಆಲೋಚನೆಗೆ ಹೇಳ್ತಾ ಇದ್ದೇನೆ. ಈ ದಿನ ನೀವು ತಟ್ಟುತ್ತಾ ಇರಿ, ನಿಮ್ಮ ಪ್ರಾರ್ಥನೆ ನಿಲ್ಲಿಸಬೇಡ್ರಿ. ನೀವು ಮಾಡ್ತಾ ಇರುವಂಥ ಪ್ರಾರ್ಥನೆಗಳನ್ನು ಮುಂದುವರಿಸ್ಕೊಂಡು ಹೋಗ್ರಿ. ದೇವರು ಈ ದಿನಗಳಲ್ಲಿ ನಿಮ್ಮ ಮುಂದೆ ಮುಚ್ಚಲ್ಪಟ್ಟಂಥ ಬಾಗಿಲುಗಳನ್ನು ತೆರೆದು ಕೊಡುತ್ತಾನೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಏನು ಮಾಡಬೇಕು, ಯಾವ ರೀತಿ ಮುಂದಕ್ಕೆ ಹೋಗಬೇಕು ಎನ್ನುವಂಥ ಭಾರಗಳೊಂದಿಗಿದ್ದರೆ, ಅಥವಾ ನಿಮ್ಮ ಜೀವನದಲ್ಲಿ ಎಲ್ಲ ಮುಚ್ಚಲ್ಪಟ್ಟ ಅವಸ್ಥೆಗಳ ಮೊದಲು ಏನು ಮಾಡಬೇಕು ಅಂತ ಗೊತ್ತಿಲ್ಲದ ಪರಿಸ್ಥಿತಿ ಇದ್ದರೆ, ಯಾವುದೋ ಒಂದು ಡಿಸಿಷನ್ ತೆಗಿಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಎಲ್ಲಿಗೆ ನಾವು ತಟ್ಟಬೇಕು, ಯಾರ ಹತ್ರ ಹೋಗಿ ಕೇಳಬೇಕು ಅಂತ ಗೊತ್ತಿಲ್ಲ, ಆ ರೀತಿಯಾದೊಂದು ಅವಸ್ಥೆಗಳ ನಡುವಲ್ಲಿ ಇದ್ದರೆ ಇವತ್ತು ದೇವರ ವಾಕ್ಯ ನಿಮ್ಮೊಂದಿಗೆ ಹೇಳ್ತಾ ಇದೆ, ನೀವು ತಟ್ರಿ. ಯಾರ ಹತ್ರ? ದೇವರ ಮುಂದೆ ಹೋಗಿ ತಟ್ರಿ. ಆ ದೇವರು ನಿಮಗಾಗಿ ತೆರೆದು ಕೊಡುತ್ತಾನೆ. ಮನುಷ್ಯ ತೆರೆದು ಕೊಡುವ ರೀತಿಯಲ್ಲ ಆತನು ತೆರೆದು ಕೊಡುವಂಥದ್ದು. ಹಾಗಿದ್ರೆ ದೇವರ ಮುಂದೆ ಒಪ್ಪಿಸಿಕೊಳ್ಳಿ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ರೀತಿ ಈ ದಿವಸಗಳು, ಇನ್ನು ಮುಂದಿರುವಂಥ ಕಾಲಗಳು ನಿಮ್ಮ ಜೀವನದಲ್ಲಿ ದೇವರು ತೆರೆಯುವಂಥ ಕಾಲಗಳಾಗಿ ಮಾರ್ಪಡಲಿ. ಕಣ್ಣುಗಳು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ದೇವನೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ದೇವರೇ, ಈ ಕೇಳುತ್ತಾ ಇರುವಂಥ ಈ ದೂರದರ್ಶನಗಳ ಮೂಲಕವಾಗಿ ನನ್ನನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ವ್ಯಕ್ತಿಗಳಿಗಾಗಿ ನಾನು ಪ್ರಾರ್ಥನೆ ಮಾಡುತ್ತೇನಪ್ಪ. ನನಗೆ ಗೊತ್ತಿಲ್ಲ ಅವರ ಮನಸ್ಸಿನಲ್ಲಿರುವಂಥ ತೊಂದರೆ, ನನಗೆ ಗೊತ್ತಿಲ್ಲ ಅವರ ಕುಟುಂಬದ ಸಮಸ್ಯೆ, ನನಗೆ ಗೊತ್ತಿಲ್ಲ ಅವರ ಅನುಭವಿಸುವಂಥ ವೇದನೆ. ಇವತ್ತು ಮುಚ್ಚಲ್ಪಟ್ಟಂಥ ಬಾಗಿಲುಗಳು ಅವರ ಮುಂದೆ ಇದ್ದರೆ, ಅವರು ಪ್ರಯತ್ನ ಮಾಡಿ ಅವರು ಹೋಗುವಂಥ ಹಾದಿಗಳೆಲ್ಲ ಮುಚ್ಚಲ್ಪಟ್ಟಂಥ ಅವಸ್ಥೆಗಳ ನಡುವಲ್ಲಿದ್ದರೆ, ಇವತ್ತು ಈ ವಾಕ್ಯದ ಮೂಲಕ, ಈ ವಾಕ್ಯದ ಶಕ್ತಿಯೊಂದಿಗೆ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ, ಅದು ಈ ದಿವಸ ಅವರ ಜೀವನದಲ್ಲಿ ತೆರೆದು ಬರಲಿ. ಆ ಬಾಗಿಲುಗಳು ತೆರೆದು ಬಂದು ಅವರಿಗೆ ಬಿಡುಗಡೆ ಉಂಟಾಗಲಿ. ಕಳೆದ ದಿನಗಳು ಮುಚ್ಚಲ್ಪಟ್ಟ ಇಷ್ಟು ದಿವಸ ಶತ್ರುವಾದರು ಮುಚ್ಚಿರುವಂಥ ಬಾಗಿಲುಗಳು ಇನ್ನು ಮುಂದೆ ಅವರ ಮುಂದೆ ತೆರೆದು ಬಂದು ಆಶೀರ್ವಾದವಾಗಿ ಮಾರ್ಪಡಿಸು ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಆ ರೀತಿ ನೀನು ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ. ಸಂಪೂರ್ಣವಾಗಿ ನಮ್ಮನ್ನು ತಗ್ಗಿಸ್ತಾ ಇದ್ದೇವೆ. ಇಷ್ಟರವರೆಗೂ ವಾಕ್ಯದ ಮುಂದೆ ಧ್ಯಾನ ಮಾಡುವುದಕ್ಕಾಗಿ ಒಟ್ಟಿ ಕುಳಿತುಕೊಳ್ಳಿಕ್ಕೆಲ್ಲ ನಮಗೆ ಸಹಾಯ ಮಾಡಿದ್ಯಾ. ನಿನ್ನ ಪ್ರೀತಿಗಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈವರೆಗೂ ದೇವರ ವಾಕ್ಯದ ಮೂಲಕವಾಗಿ ಒಟ್ಟಾಗಿ ಕೇಳಿಕೊಳ್ಳಿಕ್ಕಾಗಿ, ಒಟ್ಟಾಗಿ ಕಲೀಲಿಕ್ಕಾಗಿ ದೇವರಾತ್ಮ ನಮಗೆ ಸಹಾಯ ಮಾಡಿದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾರದ ಈ ವಾಕ್ಯಗಳು ನಿಮ್ಮ ಜೀವಿತದಲ್ಲಿ ಆಶೀರ್ವಾದವಾಯಿತು ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಬಿಡುಗಡೆಯನ್ನು ಕೊಡಲಿ. ಮುಂದಿನ ಸಾರಿ ಕಾಣುವರೆಗೂ ದೇವರು ನಾವು ಇರುವಂಥ ಸ್ಥಳಗಳಲ್ಲಿ ನಮ್ಮನ್ನು ಭದ್ರವಾಗಿ ಕಾಪಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ.